ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನೋಡಿ, ಈ ದಿನ ನಾನು ಶೃಂಗೇರಿಯಿಂದ ಒಂದು 15 ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ಒಂದು ಪ್ರಾಪರ್ಟಿನ ನೋಡೋದಕ್ಕೆ ಬಂದಿದ್ದೀನಿ. ಇದು ಟಾರ್ ರೋಡಿನ ಅಟ್ಯಾಚ್ ಇದ್ದು, ಜೊತೆಗೆ ನದಿ ದಂಡೆಯಲ್ಲಿರ್ತಕ್ಕಂಥ ಒಂದು ಉತ್ತಮವಾದಂಥ ಒಂದು ಜಮೀನು ಇದು. ಇಲ್ಲಿ ಕಾಣ್ತಾ ಇದೆಯಲ್ಲ ನದಿ, ಇದು ತುಂಗಾ ನದಿನೇ. ತುಂಗಾ ನದಿಯ ಒಂದು ಉಪನದಿ ಅಂತ ಹೇಳ್ಬೋದು. ಸ್ವಲ್ಪ ದೊಡ್ಡದೇ ನದಿ, ಸಾಕಷ್ಟು ನೀರಿರುತ್ತೆ, ಬೇಸಿಗೆ ಎಲ್ಲ ಟೈಮನ್ನು ಹರಿಯುತ್ತೆ. ಇದಕ್ಕೆ ಅಟ್ಯಾಚ್ ಆಗಿ ಇರ್ತಕ್ಕಂತಹ 1 ಎಕರೆ ಖಾಲಿ ಜಾಗ. ಅಂದರೆ ಮೊದಲಿದು ಮೂಲತಃ ಪ್ಯಾಡಿ ಫೀಲ್ಡ್, ಅಂದರೆ ಗದ್ದೆ ಜಾಗ ಆಗಿತ್ತು. ಸೊ ಇವಾಗ ಅದನ್ನು ಸಾಕಷ್ಟು ವರ್ಷಗಳಿಂದ ಸಾಗುವಳಿ ಮಾಡ್ದೇ ಅದು ಸ್ವಲ್ಪ ಬುಷಸ್ ಎಲ್ಲ ಬೆಳ್ಕೊಂಬಿಟ್ಟು ಸ್ವಲ್ಪ ಕಾಡು ಥರ ಆಗಿದೆ. ಬಟ್ ಇದು ಲೆವೆಲ್ ಇರ್ತಕ್ಕಂಥ 1 ಎಕರೆ ಖಾತೆ ಇರ್ತಕ್ಕಂಥ ಪ್ಯಾಡಿ ಫೀಲ್ಡು. ಸೊ ಒಂದು ಸೈಡು ರೋಡ್ ಬರುತ್ತೆ, ಮತ್ತೊಂದು ಸೈಡು ಹೊಳೆ ಬರುತ್ತೆ. ಮಧ್ಯದಲ್ಲಿ 1 ಎಕರೆ ಸ್ವಲ್ಪ ಎಕ್ಸ್ಟ್ರಾ ಜಾಗ ಇದೆ, 1 ಎಕರೆ ಒಂದು ಗದ್ದೆ ಜಾಗ. ಬಟ್ ಇವಾಗ ಏನಾಗಿದೆ ಅಂದರೆ, ಇಲ್ಲಿ ಕಾಣುತ್ತಲ್ಲ ಅದು ಮೇಲ್ಗಡೆ ರೋಡು, ಅದು ಗದ್ದೆ ಬಂತು, ಕೆಳಗಡೆ ನಮಗೆ ಆಗ ತೋರಿಸಿದ್ನಲ್ಲ ಅದೇ ಹೊಳೆ ಬರುತ್ತೆ. ಹೊಳೆ ತುಂಬ ದೊಡ್ಡದಿದೆ. ಇಲ್ಲಿ ಏನು ಅಂತಂದರೆ ನಿಮಗೆ ಒಳ್ಳೆ ವ್ಯೂ ಇದೆ. ಅಂದರೆ ದೂರದಲ್ಲಿ ನಿಮಗೆ ಯಶ್ವಾಲ ಫಾರೆಸ್ಟ್ ಅಂತ ಹೇಳ್ತೀವಿ, ಅದು ಕಾಣುತ್ತೆ. ಅಂದರೆ ಈ ವೆಸ್ಟರ್ನ್ ಘಾಟಲ್ಲಿ ಮೇಲ್ಗಡೆ ಹುಲ್ಗುಡ್ಡ ಇದ್ಬಿಟ್ಟು ಕೆಳಗಡೆ ಕಾಡಿರುತ್ತಲ್ಲ, ಆ ರೀತಿ ಒಂದು ಗುಡ್ಡ ಕಾಣುತ್ತೆ. ಅದಕ್ಕೆ ನರಸಿಂಹ ಪರ್ವತ ಅಂತ ಹೇಳ್ತೀವಿ. ಸೊ ಇಲ್ಲಿ ನೋಡ್ಬೋದು ನಿಮಗೆ ಅಲ್ಲಿ ಮುಂದೆ ತೋಟ ಕಾಣುತ್ತೆ, ಅಡಿಕೆ ತೋಟ. ಅಡಿಕೆ ತೋಟದವರೆಗೂ ಇರ್ತಕ್ಕಂಥ ಒಂದು ಪ್ಲಾಟ್ ಇದು. ಆಲ್ಮೋಸ್ಟ್ ರೆಕ್ಟ್ಯಾಂಗಲ್ ಶೇಪಲ್ಲಿದೆ. ಸಂಪೂರ್ಣ ಒಂದೇ ವ್ಯೂ ಕಾಣೋದಿಲ್ಲ, ಯಾಕಂದರೆ ಸ್ವಲ್ಪ ಎಲ್ಲ ಬೆಳ್ಕೊಂಬಿಟ್ಟಿದೆ ಬುಷಸ್ ಎಲ್ಲ. ಸೊ ಇದು ಖಾತೆ ಇರ್ತಕ್ಕಂಥ 1 ಎಕರೆ ಜಾಗ. ಇದಕ್ಕೆ ಅಟ್ಯಾಚ್ ಆಗಿ ನದಿ ಹರಿತಾ ಇದೆ. ಸೊ ಇದು ಯಾವ ಪರ್ಪಸ್ಗೆ ಅಂದರೆ, ನೀವು ಬೆಳೆನೂ ಬೆಳಿಬೋದು, ಅಡಿಕೆ, ಕಾಫಿ, ಕಾಳುಮೆಣಸು ಬೆಳಿಬೋದು. ಅದ್ರ ಜೊತೆಗೆ ಒಂದು ಫಾರ್ಮ್ ಹೌಸ್ ಮಾಡಿಕೊಂಡು ಆ ರೀತಿ ಬೆಳ್ಕೊಂಡಿರ್ಬೋದು. ಇಲ್ಲ ಹೋಮ್ ಸ್ಟೇ ಆ ಥರ ಏನಾದರೂ ಮಾಡೋದಕ್ಕೆ ಒಳ್ಳೆ ನೇಚರ್ ಇರ್ತಕ್ಕಂತಹ ಒಳ್ಳೆ ಸುಂದರವಾದಂಥ ಪರಿಸರ ಅಂತ ಹೇಳ್ಬೋದು. ಜೊತೆಗೆ ನದಿ ಇರೋದು ಮತ್ತು ಟಾರ್ ರೋಡ್ ಅಟ್ಯಾಚ್ ಇರೋದು ಎರಡೂ ಸಹ ಇದಕ್ಕೆ ಒಂದು ಪ್ಲಸ್ ಪಾಯಿಂಟ್ ಅಂತೇಳಿ ಈ ಪ್ರಾಪರ್ಟಿಗೆ ಹೇಳ್ಬೋದು. ನೀವು ನೋಡ್ಬೋದು, ಇದು ನದಿ. ನದಿ ತುಂಬ ದೊಡ್ಡದಿದೆ, ತುಂಬ ನೀರಿರುತ್ತೆ ಮತ್ತು ತುಂಬ ಆಳನೂ ಸಹ ಇದೆ ನದಿ. ಇದು ತುಂಬ ಸ್ಪೀಡಾಗಿ ಹರಿಯುತ್ತೆ. ಸೊ ಇಂಥ ವಾತಾವರಣದಲ್ಲಿ ಒಂದೊಳ್ಳೆ ಪ್ರಾಪರ್ಟಿ ಇದೆ. ಆಸಕ್ತರು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಾನು ಆಗಲೇ ಹೇಳಿದ್ನಲ್ಲ, ದೂರದಲ್ಲಿ ಬೆಟ್ಟ ಎಲ್ಲ ಕಾಣುತ್ತೆ, ಒಳ್ಳೆ ಸೀನ್ರಿ ಇದೆ ಅಂತೇಳಿ. ಸೊ ನನ್ನ ಮೊಬೈಲಲ್ಲಿ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ, ಬಟ್ ಸ್ವಲ್ಪ ಕ್ಲೌಡ್ ಇರೋದ್ರಿಂದ ಅಷ್ಟು ನೀಟಾಗಿ ಕಾಣೋದಿಲ್ಲ. ಸ್ವಲ್ಪ ಝೂಮ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ನೀವು ಸ್ವಲ್ಪ ನೋಡ್ಬೋದು, ನಿಮಗೆ ಕಾಣುತ್ತಲ್ಲ ದೂರದಲ್ಲಿ. ಸೊ ಅದು ಬಂದುಬಿಟ್ಟು ಏನು ಒಂದು ಬೆಟ್ಟಗಳ ಸಾಲು ಸಾಲೆಲ್ಲ ಕಾಣುತ್ತೆ. ಒಳ್ಳೆ ನೇಚರ್ ಇರೋ ಪ್ರದೇಶ, ಚೆನ್ನಾಗಿದೆ. ಯಾರಾದರೂ ಆಸಕ್ತಿ ಇದ್ದರೆ ದಯವಿಟ್ಟು ನನಗೆ ಕಾಲ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಡೀಟೇಲ್ಸನ್ನು ಕೊಟ್ಟಿರ್ತೀನಿ ಮತ್ತು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಪ್ರಾಪರ್ಟಿ ಪ್ರೈಸನ್ನು ಸಹ ಹಾಕಿರ್ತೀನಿ. ಆಸಕ್ತರು ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಗಾಗಿ. Thank you, thank you for watching.